ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ರವಿಕುಮಾರ್ ನಿಂಗಪ್ಪ ಗೌಡರವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಸ್ವಂತ ಆಲೆಮನೆ ಹೊಂದಿರುವ ಕಬ್ಬಿನ ಮೌಲ್ಯವರ್ಧನೆ ಮಾಡುತ್ತಿರುವ ಕೂಡು ಕುಟುಂಬದ ಕೃಷಿಕ ರವಿಕುಮಾರ್ ನಿಂಗಪ್ಪ ಗೌಡರ್. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು ಚಿಕ್ಕನಂದಿ ಗ್ರಾಮದ ಕೃಷಿಕ ರವಿಕುಮಾರ್ ನಿಂಗಪ್ಪ ಗೌಡರ್ ಒಬ್ಬ ಪ್ರಗತಿಪರ ಕೃಷಿಕ. ಕೃಷಿಯಲ್ಲಿ ವೈವಿಧ್ಯತೆ, ವಿನೂತನ ಪ್ರಯೋಗಗಳನ್ನು ಮಾಡುತ್ತಲೇ ಗಮನ ಸೆಳೆದವರು. ಕೃಷಿಕನಿಗೆ ತಾಳ್ಮೆ ಇರಬೇಕು, ಕಾಯುವ ಸಹನಶೀಲ ಮನಸ್ಸಿರಬೇಕು. ರಾತ್ರೋರಾತ್ರಿ ಸಾಧನೆ ಮಾಡುವುದು ಸಾಧ್ಯವಿಲ್ಲ ಎಂಬುದನ್ನು ದೃಢವಾಗಿ ನಂಬಿರುವ ರವಿಕುಮಾರ್ ಕೃಷಿಯಲ್ಲಿ ಸಾಕಷ್ಟು ಅನುಭವಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇವರಿಗೆ ಒಟ್ಟು ಹನ್ನೊಂದು ಎಕರೆ ಹಿಡುವಳಿ ಇದೆ. ಅದರಲ್ಲಿ ಪ್ರಮುಖವಾಗಿ ಎಂಟು ಎಕರೆಯಲ್ಲಿ ಕಬ್ಬು ಬೆಳೆಸುತ್ತಿದ್ದಾರೆ. ಕಬ್ಬನ್ನು ಫ್ಯಾಕ್ಟರಿಗೆ ಕಳಿಸದೆ ಇವರೇ ಆಲೆಮನೆ ಇಟ್ಟುಕೊಂಡು ಉತ್ಕೃಷ್ಟ ಗುಣಮಟ್ಟದ ಬೆಲ್ಲ ತಯಾರಿಸ್ತಾರೆ. ಇವರ ಬೆಲ್ಲ ಬೆಂಗಳೂರು ನಗರವೂ ಸೇರಿದಂತೆ ಹಲವು ಕಡೆಗಳಲ್ಲಿ ಬಿಕರಿಯಾಗುತ್ತಾ ಇದೆ. ಇವರ ಗ್ರಾಹಕ ವಲಯವು ದೊಡ್ಡದಿದೆ. ವಾಟ್ಸಪ್ ಮೂಲಕ ಸಂಪರ್ಕಿಸಿ ಇವರಿಂದ ಬೆಲ್ಲ ಖರೀದಿ ಮಾಡುವ ಗ್ರಾಹಕರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಮೌಲ್ಯವರ್ಧಿತ ಉತ್ಪನ್ನ ಮಾರಾಟ ಮಾಡುವುದರಿಂದ ಇವರಿಗೆ ಹೆಚ್ಚಿನ ಲಾಭದಾಯಕತೆ ಇದೆ. ಇನ್ನುಳಿದಂತೆ ಒಂದು ಎಕರೆಯಲ್ಲಿ ಬಾಳೆ ಕೃಷಿ ಮಾಡಿದ್ದು, ಬಾಳೆಯ ನಡುವೆ ಮಿಶ್ರ ಬೆಳೆಯಾಗಿ ನುಗ್ಗೆ ಹಾಕಿದ್ದಾರೆ. ಹತ್ತು ಹನ್ನೆರಡು ವೆರೈಟಿಯ ತರಕಾರಿಗಳನ್ನು ಬೆಳೆಸ್ತಾರೆ. ಈಚೆಗೆ ಮಳೆ ಬಿದ್ದ ನಂತರ ಬೀನ್ಸ್ ಹಾಕಿದ್ದಾರೆ. ಒಂದು ಎಕರೆಯಲ್ಲಿ ಪುಷ್ ಪುಷ್ಪ ಕೃಷಿ ಮಾಡಿದ್ದಾರೆ. ಅಂದರೆ ಚೆಂಡು ಹೂವು, ಸೇವಂತಿಗೆ ಹೂವು ಹಾಕಿದ್ದಾರೆ. ಒಂದೂವರೆ ಎಕರೆಯಲ್ಲಿ ಇತ್ತೀಚೆಗೆ ತಾಳೆ ಸಸಿಗಳನ್ನು ಹಾಕಿದ್ದಾರೆ. ಇದು ಫಸಲಿಗೆ ಬರಲು ನಾಲ್ಕು ಐದು ವರ್ಷಗಳು ಬೇಕಾಗಬಹುದು. ಪ್ರತಿ ಶುಕ್ರವಾರ ಇವರ ಊರಲ್ಲೇ ವಾರದ ಸಂತೆ ಇರುವ ಕಾರಣ ತಾವು ಬೆಳೆಸುವ ತರಕಾರಿಗಳನ್ನು ಅವರೇ ನೇರವಾಗಿ ಗ್ರಾಹಕರಿಗೆ ವ್ಯಾಪಾರ ಮಾಡುತ್ತಾರೆ. ಅದರಲ್ಲೂ ಉತ್ತಮ ಲಾಭದಾಯಕತೆ ಇವರಿಗೆ ಇದೆ. ಇವರ ಮನೆಯಲ್ಲಿ ಐದು ಆಕಳು, ಐದು ಎಮ್ಮೆಗಳಿದ್ದು ಪ್ರತಿದಿನ ಹದಿನೈದು ಲೀಟರ್ ಹಾಲು ಕೆ ಎಂ ಎಫ್ ಡೈರಿಗೆ ಹಾಕ್ತಾ ಇದ್ದಾರೆ. ಸಾವಯವ ಸ್ವರೂಪದಲ್ಲಿ ಕೃಷಿ ಮಾಡ್ತಾ ಇರುವ ಇವರು ಬಯೋಡೈಜೆಸ್ಟರ್, ಬಯೋಗ್ಯಾಸ್ ಘಟಕಗಳನ್ನು ಹೊಂದಿದ್ದಾರೆ. ನೀರಾವರಿ ವ್ಯವಸ್ಥೆಗೆ ಕೊಳವೆ ಬಾವಿ ಇದೆ, ತೆರೆದ ಬಾವಿಯೂ ಇದೆ. ಮೂರು ಜನ ಅಣ್ಣ ತಮ್ಮಂದಿರು ಸೇರಿದಂತೆ ಮನೆಯಲ್ಲಿ ಹನ್ನೊಂದು ಮಂದಿ ಇದ್ದು ಎಲ್ಲರೂ ಕೃಷಿ ಕಾಯಕದಲ್ಲಿ ಒಂದಲ್ಲ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಒಟ್ಟು ಕುಟುಂಬದ ಒಗ್ಗಟ್ಟು ಇವರ ಕೃಷಿ ಸಾಧನೆಗೆ ಕಾರಣವಾಗಿದೆ. ತಾಲೂಕು ಮಟ್ಟದಲ್ಲಿ ಕೃಷಿ ಇಲಾಖೆಯವರು ಕೊಡುವ ಆತ್ಮಯೋಜನೆಯ ಮೂಲಕ ಇವರಿಗೆ ಉತ್ತಮ ಕೃಷಿಕ ಪ್ರಶಸ್ತಿ ಸಂದಿದೆ. ಜೊತೆಗೆ ಹಲವಾರು ಖಾಸಗಿ ಸಂಘ ಸಂಸ್ಥೆಗಳು ಇವರ ಕೃಷಿ ಪ್ರಗತಿಯನ್ನು ವೀಕ್ಷಿಸಿ ಸನ್ಮಾನ ಮಾಡಿವೆ. ವಿವಿಧ ಕೃಷಿ ಬೆಳೆಗಳು, ಹಾಲಿನ ಡೈರಿ, ಸಂತೆ ವ್ಯಾಪಾರ ವಗೈರೆ ಸೇರಿದಂತೆ ಖರ್ಚು ಕಳೆದು ವಾರ್ಷಿಕ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ವರಮಾನ ಗಳಿಸ್ತಾ ಇದ್ದಾರೆ. ಮೊದಲೇ ಹೇಳಿದಂತೆ ಕೃಷಿ ಎಂದರೆ ಅದು ಖುಷಿ ಕೊಡುವ ವೃತ್ತಿ ಪ್ರವೃತ್ತಿ. ನಿರಂತರವಾಗಿ ದಶಕಗಳಿಂದ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ರವಿಕುಮಾರ್ ಅದರಲ್ಲೇ ಸಂತೃಪ್ತಿ, ನೆಮ್ಮದಿ ಕಂಡುಕೊಂಡಿದ್ದಾರೆ. ಆರ್ಥಿಕ ಸ್ವಾವಲಂಬನೆ, ಸಾಮಾಜಿಕ ಸ್ಥಾನಮಾನ ಎಲ್ಲವೂ ಇವರಿಗೆ ಕೃಷಿಯಿಂದ ಸಿಕ್ಕಿದೆ. ಗೆಳೆಯರೇ, ಈ ವಿಡಿಯೋ ತಮಗೆಲ್ಲ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj media.